ಕಂಡದ್ದ ಕಂಡಂಗೆ ಹೇಳಿದ್ರೆ ನೀವೆಲ್ಲ ಕೆಂಡದಂತ ಕ್ವಾಪ ಮಾಡಬ್ಯಾಡಿ. ಇದ್ದದ್ದಾಗಿದ್ದಂಗೆ ಹೇಳಿದ್ರೆ ನೀವೆಲ್ಲ ಎದ್ಬಂದು ಎದೆಗೆ ಒದಿಬ್ಯಾಡ್ರಿ. ಕಂಡದ್ದ ಕಂಡಂಗೆ ಹೇಳಿದ್ರೆ ನೀವೆಲ್ಲ ಕೆಂಡದಂತ ಕ್ವಾಪ ಮಾಡಬ್ಯಾಡ್ರಿ. ಇದ್ದದ್ದಾಗಿದ್ದಂಗೆ ಹೇಳಿದ್ರೆ ನೀವೆಲ್ಲ ಎದ್ಬಂದು ಎದೆಗೆ ಒದಿಬ್ಯಾಡ್ರಿ. ಯಾವ್ದ್ಯಾವುದೋ ದಾರಿಗೆ ಹೋಗಬ್ಯಾಡಿ, ಮರುವಾದೆಯನ್ನು ಕಳಿಬ್ಯಾಡಿ. ಯಾವ್ದ್ಯಾವುದೋ ದಾರಿಗೆ ಹೋಗಬ್ಯಾಡಿ, ಮರುವಾದೆಯನ್ನು ಮೀರಬ್ಯಾಡಿ. ಕಂಡದ್ದ ಕಂಡಂಗೆ ಹೇಳಿದ್ರೆ ನೀವೆಲ್ಲ ಕೆಂಡದಂತ ಕ್ವಾಪ ಮಾಡಬ್ಯಾಡಿ. ಹುಡುಗೀರು ಚಡ್ಡಿಯ ಹುಡುಗಾರು ಲಂಗಾವ ತೊಟ್ಕೊಳ್ಳಿ ಯಾವ್ದಾರ ದೇಶದಾಗೆ. ಮೈಪೂರ ಬಿಟ್ಕೊಂಡು ಮಾನಾನ ಕಳ್ಕೊಂಡು ಕುಣ್ಕೊಳ್ಳಿ ಹೆಂಗಾರ ಹುಚ್ಚರಂಗೆ. ಹುಡುಗೀರು ಚಡ್ಡಿಯ ಹುಡುಗಾರು ಲಂಗಾವ ತೊಟ್ಕೊಳ್ಳಿ ಯಾವ್ದಾರ ದೇಶದಾಗೆ. ಮೈಪೂರ ಬಿಟ್ಕೊಂಡು ಮಾನಾನ ಕಳ್ಕೊಂಡು ಕುಣ್ಕೊಳ್ಳಿ ಹೆಂಗಾರ ಹುಚ್ಚರಂಗೆ. ಬೇಡ್ರಪ್ಪ ನೀತಿ ನಮಗೆಲ್ಲ, ಇರ್ಲಪ್ಪ ನಮ್ಮ ರೀತಿ ನಮಗೆಲ್ಲ. ಬೇಡ್ರಪ್ಪ ರೀತಿ ನಮಗೆಲ್ಲ, ಇರ್ಲಪ್ಪ ನಮ್ಮ ನೀತಿ ನಮಗೆಲ್ಲ. ಕಂಡದ್ದ ಕಂಡಂಗೆ ಹೇಳಿದ್ರೆ ನೀವೆಲ್ಲ ಕೆಂಡಂತ ಕ್ವಾಪ ಮಾಡಬ್ಯಾಡಿ. ಇದ್ದದ್ದಾಗಿದ್ದಂಗೆ ಹೇಳಿದ್ರೆ ನೀವೆಲ್ಲ ಎದ್ಬಂದು ಎದೆಗೆ ಒದಿಬ್ಯಾಡ್ರಿ. ಬೆಣ್ಣೆಯ ಮಗ್ಲಾಗೆ ಬೆಂಕಿಯು ಇದ್ದಾಗ ಯಾವತ್ತೂ ಹುಷಾರಾಗಿರಬೇಕು. ಹೆಣ್ಣಿನ ಪಕ್ಕದಾಗೆ ಗಂಡೊಂದು ಬಂದಾಗ ಯಾವತ್ತೂ ಎದುರಾಗಿ ಇರಬೇಕು. ಬೆಣ್ಣೆಯ ಮಗ್ಲಾಗೆ ಬೆಂಕಿಯು ಇದ್ದಾಗ ಯಾವತ್ತೂ ಹುಷಾರಾಗಿರಬೇಕು. ಹೆಣ್ಣಿನ ಪಕ್ಕದಾಗೆ ಗಂಡೊಂದು ಬಂದಾಗ ಯಾವತ್ತೂ ದೂರ ದೂರ ಇರಬೇಕು. ಕಾದೈತೆ ಪ್ರಾಯ ಮುಂದಾಗಿ, ಕೆಟ್ಟೈತೆ ಜ್ಞಾನ ಮಂಕಾಗಿ. ಕಾದೈತೆ ಪ್ರಾಯ ಮುಂದಾಗಿ, ಕೆಟ್ಟೈತೆ ಜ್ಞಾನ ಮಂಕಾಗಿ. ಇದ್ದದ್ದಾಗಿದ್ದಂಗೆ ಹೇಳಿದ್ರೆ ನೀವೆಲ್ಲ ಎದ್ಬಂದು ಎದೆಗೆ ಒದಿಬ್ಯಾಡ್ರಿ. ಕಂಡದ್ದ ಕಂಡಂಗೆ ಹೇಳಿದ್ರೆ ನೀವೆಲ್ಲ ಕೆಂಡಂತ ಕ್ವಾಪ ಮಾಡಬ್ಯಾಡಿ. ಯಾವ್ದ್ಯಾವುದೋ ದಾರಿಗೆ ಹೋಗಬ್ಯಾಡಿ, ಮರ್ವಾದೆಯನ್ನು ಕಳಿಬ್ಯಾಡಿ. ಯಾವ್ದ್ಯಾವುದೋ ದಾರಿಗೆ ಹೋಗಬ್ಯಾಡಿ, ಮರ್ವಾದೆಯನ್ನು ಮೀರಬ್ಯಾಡಿ. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಹುಲಿ ಹೆಜ್ಜೆ ಸಿನಿಮಾದ ಹಾಡನ್ನು ನಾನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ವಿಷ್ಣುವರ್ಧನ್ ಸರೇ ಸ್ವತಃ ಅವರ ಧ್ವನಿಯಲ್ಲಿ ಹಾಡಿರುವಂಥ ಈ ಹಾಡು ತುಂಬ ಸೊಗಸಾಗಿ ಬಂದಿದೆ. ನಾನು ಸ್ವಲ್ಪ ಲಾಸ್ಟಿಗೆ ತಪ್ಪಪ್ಪಾಗಿ ಹೇಳಿದ್ದೆ ಅಂತ ಅನ್ನಿಸ್ತೈತಿ. ನನಗೂ ಕೂಡ ನಾಲಿಗೆ ಹೊರಳಲೇ ಇಲ್ಲ. ಹಾಗಾಗಿ ಈ ಹಾಡು ಎಷ್ಟು ಅರ್ಥಪೂರ್ಣವಾಗಿದೆ ಅಂದರೆ, ಎಷ್ಟು ಅರ್ಥಗರ್ಭಿತವಾಗಿದೆ ಅಂದರೆ, ಕೇಳೋದಕ್ಕೆ ಒಂದು ಚಂದ. ಈಗಿನ ಪ್ರಾಯದ ಹುಡುಗರಿಗೆ ಪಕ್ಕಾ ಹೇಳಿ ಮಾಡಿಸಿದಂಥ ಹಾಡು ಇದು. ಇದನ್ನು ಆವಾಗಲೇ ವಿಷ್ಣುವರ್ಧನ್ ಸರ್ ಹೇಳಿದರು. ಓಕೆ, ಈ ಹಾಡನ್ನು ನಾನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ನನ್ನ ಧ್ವನಿಯಲ್ಲಿ ಈ ಹಾಡು ಹೇಗೆ ಬಂದಿದೆ ಅಂತ ನೀವು ಕಮೆಂಟಲ್ಲಿ ಹೇಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೊಂದು ಹಾಡಿನೊಂದಿಗೆ ನಿಮ್ಮ ಎದುರಿಗೆ ನಾನು ಬರ್ತೇನೆ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಮತ್ತು ಈ ಹಾಡನ್ನು ನೀವು ಎಲ್ಲರೂ ನೋಡಿ ಲೈಕ್ ಮಾಡಿರಿ. ಮತ್ತು ನೀವು ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ಎದುರಿಗೆ ಹಾಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.